ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಆತ್ಮೀಯ ಗೆಳೆಯ ಮೋದಿ ಹೀಗಂತ ಹಾಡಿ ಹೊಗಳ್ತಾ ಇದ್ದವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಅದೇ ಗೆಳೆಯನ ಬೆನ್ನಿಗೆ ಬೃಹತ್ ಚೂರಿ ಇಳಿಸಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಸ್ತಾ ಇದ್ದಾರೆ ಎನ್ನುವ ಏಕೈಕ ನೆಪವೊಡ್ಡಿ ಭಾರತದ ಮೇಲೆ ಬರೋಬ್ಬರಿ ಐವತ್ತು ಪರ್ಸೆಂಟ್ ಸುಂಕದ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ದಾರೆ. ಈ ಮೂಲಕ ನೇರ ಸಮರ ಸಾರಿದ್ದಾರೆ. ಮೋದಿ ಜೊತೆಗಿನ ಸ್ನೇಹಕ್ಕೂ ದ್ರೋಹ ಬಗೆದಿದ್ದಾರೆ. ಹಾಗಾದ್ರೆ ಜಗತ್ತೇ ಕೊಂಡಾಡಿದ್ದ ಈ ದೋಸ್ತಿ ಕತೆ ಇಲ್ಲಿಗೆ ಮುಗಿದೆ ಹೋಯ್ತಾ? ಟ್ರಂಪ್ ಅವರ ಈ ಟ್ಯಾರಿಫ್ ಟೆರರಿಸಂಗೆ ಭಾರತದ ಉದ್ಯಮಗಳ ಕಥೆ ಏನು? ಅಮೆರಿಕದ ಈ ಶಾಕ್ಗೆ ಮೋದಿ ಸರ್ಕಾರದ ತಿರುಗೇಟು ಹೇಗಿರುತ್ತೆ? ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗಸ್ಟ್ ಆರು ಸದ್ಯಕ್ಕಂತೂ ಭಾರತದ ಉದ್ಯಮ ವಲಯ ಈ ದಿನವನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಮೆರಿಕ ಅಧ್ಯಕ್ಷರ ಒಂದೇ ಒಂದು ಸಹಿ ದೇಶದ ಆರ್ಥಿಕತೆಯ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ರಷ್ಯಾದಿಂದ ನಾವು ತೈಲ ಖರೀದಿಸ್ತಾ ಇರೋದು ಟ್ರಂಪ್ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗಾಗಲೇ ಇದ್ದ ಇಪ್ಪತ್ತೈದು ಪರ್ಸೆಂಟ್ ಸುಂಕದ ಜೊತೆ ಹೆಚ್ಚುವರಿಯಾಗಿ ಮತ್ತೊಂದು ಇಪ್ಪತ್ತೈದು ಪರ್ಸೆಂಟ್ ಸೇರಿಸಿ ಒಟ್ಟು ಸುಂಕದ ಹೊರೆಯನ್ನ ಐವತ್ತು ಪರ್ಸೆಂಟ್ಗೆ ಏರಿಸಿದ್ದಾರೆ. ಇದು ಅಮೆರಿಕ ತನ್ನ ಯಾವುದೇ ಮಿತ್ರ ರಾಷ್ಟ್ರದ ಮೇಲೆ ಹೇರಿದ ಅತಿ ಹೆಚ್ಚಿನ ಸುಂಕಗಳಲ್ಲಿ ಒಂದು. ಆದರೆ ಅಮೆರಿಕದ ಈ ದಾದಾಗಿರಿಗೆ ಭಾರತ ತಲೆಬಾಗಿಲ್ಲ. ಇದು ಅನ್ಯಾಯ, ಅವಿವೇಕದ ಮತ್ತು ಒಪ್ಪಲು ಅಸಾಧ್ಯ ನಿರ್ಧಾರ ಅಂತ ವಿದೇಶಾಂಗ ಸಚಿವಾಲಯ ಖಡಕ್ ಉತ್ತರ ನೀಡಿದೆ. ತಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಾಗಿ ಜಗತ್ತಿನ ಎಲ್ಲ ದೇಶಗಳು ನಿರ್ಧಾರವನ್ನ ತೆಗೆದುಕೊಳ್ತವೆ. ಆದರೆ ಭಾರತವನ್ನೇ ಗುರಿ ಮಾಡಿದ್ದು ಸರಿಯಲ್ಲ. ನಮ್ಮ ಹಿತಾಸಕ್ತಿಯ ರಕ್ಷಣೆಗೆ ಬೇಕಾದ ಯಾವುದೇ ಕ್ರಮ ತೆಗೆದುಕೊಳ್ಳಲು ನಾವು ಸಿದ್ಧ ಅಂತ ಭಾರತ ಸ್ಪಷ್ಟ ಎಚ್ಚರಿಕೆ ನೀಡಿದೆ. ವಿಪರ್ಯಾಸ ಅಂದ್ರೆ ಇದೇ ಅಮೆರಿಕ ಒಂದು ಕಾಲದಲ್ಲಿ ರಷ್ಯಾದಿಂದ ತೈಲ ಖರೀದಿಸಲು ಭಾರತವನ್ನು ಪರೋಕ್ಷವಾಗಿ ಪ್ರೋತ್ಸಾಹಿಸಿತ್ತು. ಜಾಗತಿಕ ಮಾರುಕಟ್ಟೆ ಸ್ಥಿರತೆಗಾಗಿ ಇಂಥದ್ದೊಂದು ಡಬಲ್ ಗೇಮ್ ಮಾಡಿತ್ತು. ಆದರೆ ಇದೀಗ ಸುಂಕ ಹಾಕಿ ಭಾರತವನ್ನ ಬೆದರಿಸ್ತಾ ಇದೆ. ಟ್ರಂಪ್ ಅವರ ಈ ನಿರ್ಧಾರ ಭಾರತದ ಮೇಲೆ ಭಾರಿ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಹಠಾತ್ ನಿರ್ಧಾರದಿಂದ ಭಾರತದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುವ ಸಂಭವ ಇದೆ. ಅಮೆರಿಕ ದೇಶವೊಂದಕ್ಕೆ ಭಾರತದಿಂದ ಎಂಟು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳು ರಫ್ತಾಗತ್ತೆ. ಇದರಲ್ಲಿ ಈಗ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವ್ಯಾಪಾರಕ್ಕೆ ಅಡ್ಡಿ ಎದುರಾಗಿದೆ. ಅಂದ್ರೆ ನಮ್ಮ ಅರ್ಧಕ್ಕಿಂತ ಹೆಚ್ಚು ರಫ್ತು ಈಗ ಅಪಾಯಕ್ಕೆ ಸಿಲುಕಿದೆ. ಇದರಲ್ಲಿ ಹಲವು ವಲಯಗಳು ಡೇಂಜರ್ ಝೋನ್ನಲ್ಲಿವೆ. ನಮ್ಮ ಜವಳಿ, ಸಿದ್ಧ ಉಡುಪು, ಆಭರಣ, ವಜ್ರ, ಚರ್ಮ ಹಾಗೂ ಸೀಫುಡ್ ಉದ್ಯಮಗಳು ನೇರವಾಗಿ ಐಸಿಯು ಸೇರುವ ಅಪಾಯ ಎದುರಾಗಿದೆ. ಇದಲ್ಲದೆ ರಫ್ತು ಪಾತಾಳ ಸೇರುವ ಆತಂಕವೂ ಇದೆ. ಈ ಐವತ್ತು ಪರ್ಸೆಂಟ್ ಸುಂಕದಿಂದಾಗಿ ಅಮೆರಿಕದಲ್ಲಿ ಭಾರತದ ವಸ್ತುಗಳ ಬೆಲೆಗಳು ಏರಿಕೆ ಆಗಲಿದೆ. ಇದರಿಂದ ನಮ್ಮ ರಫ್ತು ನಲವತ್ತರಿಂದ ಐವತ್ತು ಪರ್ಸೆಂಟ್ ಕುಸಿಯಬಹುದು ಅಂತ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಆತಂಕ ವ್ಯಕ್ತಪಡಿಸಿದೆ. ಆದರೆ ಈ ಬರಸಿಡಿಲಿನಲ್ಲೂ ಒಂದು ಸಣ್ಣ ಕೋಲ್ ಮಿಂಚಿದೆ. ಸದ್ಯಕ್ಕೆ ನಮ್ಮ ಫಾರ್ಮಾ ಮತ್ತು ಸ್ಮಾರ್ಟ್ಫೋನ್ ರಫ್ತಿಗೆ ವಿನಾಯಿತಿ ಸಿಕ್ಕಿದೆ. ಇದರಿಂದ ಸುಮಾರು ಎರಡು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ವ್ಯಾಪಾರ ಸದ್ಯಕ್ಕೆ ಸೇಫ್ ಆಗಿದೆ. ಇದು ಎಷ್ಟು ದಿನ ಅನ್ನೋದು ಗೊತ್ತಿಲ್ಲ. ಹಾಗಾದ್ರೆ ಈ ದ್ವೇಷಕ್ಕೆ ರಷ್ಯಾ ಒಂದೇ ಕಾರಣವಾ? ಖಂಡಿತ ಇಲ್ಲ. ಯಾಕಂದ್ರೆ ರಷ್ಯಾದಿಂದ ಭಾರತ ಮಾತ್ರ ಕಚ್ಚಾ ತೈಲ ಖರೀದಿಸಲ್ಲ, ಚೀನಾ, ಟರ್ಕಿ ಕೂಡ ಆಮದು ಮಾಡಿಕೊಳ್ತವೆ. ಆದರೆ ಆ ದೇಶಗಳಿಗೆ ಈ ರೀತಿಯ ಸುಂಕವನ್ನ ಅಮೆರಿಕ ಹೇರಿಲ್ಲ. ಅಲ್ಲದೆ ತೆರೆಮರೆಯಲ್ಲಿ ಬೇರೆಯೇ ಆಟ ನಡೀತಾ ಇದೆ. ಅದಕ್ಕೆ ಟ್ರಂಪ್ ನಡೆಗಳೇ ಸಾಕ್ಷಿ. ಒಂದೆಡೆ ಭಾರತದ ಮೇಲೆ ಸುಂಕ ಹೇರ್ತಾ ಇದ್ರೆ ಅತ್ತ ಪಾಕಿಸ್ತಾನವನ್ನ ಟ್ರಂಪ್ ಮುದ್ದಾಡ್ತಾ ಇದ್ದಾರೆ. ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ನನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳೋದೇನು, ತೈಲ ಒಪ್ಪಂದ ಏನು? ಇಷ್ಟೇ ಅಲ್ಲದೆ ಪಾಕಿಸ್ತಾನಕ್ಕೆ ಕೇವಲ ಹತ್ತೊಂಬತ್ತು ಪರ್ಸೆಂಟ್ ಸುಂಕ ವಿಧಿಸಿ ಸ್ನೇಹ ಹಸ್ತವನ್ನು ಚಾಚಿದ್ದಾರೆ. ಆದರೆ ನಮ್ಮ ಮೇಲೆ ಐವತ್ತು ಪರ್ಸೆಂಟ್ ಸುಂಕದ ಬರೆ ಎಳೆದಿದ್ದಾರೆ. ಇದು ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಎರಡೂ ದೇಶಗಳ ನಡುವೆ ಕದನ ವಿರಾಮಕ್ಕೆ ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ ಅಂತ ಟ್ರಂಪ್ ಪದೇ ಪದೇ ಹೇಳ್ತಿದ್ದಾರೆ. ಈ ಮೂಲಕ ಭಾರತದ ಸಾರ್ವಭೌಮತೆಗೂ ಅಪಮಾನ ಮಾಡ್ತಿದ್ದಾರೆ. ಇಷ್ಟೆಲ್ಲ ತೊಂದರೆ ಯಾಕೆ? ರಷ್ಯಾ ಜೊತೆಗಿನ ಸಂಬಂಧ ಕಡಿದುಕೊಳ್ಬಹುದಲ್ವಾ ಅಂತ ನೀವು ಕೇಳಬಹುದು. ಆದರೆ ಭಾರತಕ್ಕೆ ರಷ್ಯಾ ಕೇವಲ ತೈಲ ಮಾರುವ ದೇಶ ಅಲ್ಲ, ಅದು ನಮ್ಮ ಎಲ್ಲ ಕಾಲದ ಮಿತ್ರ ದೇಶ. ನಮ್ಮ ಸೇನೆಯ ಶೇಕಡ ಅರವತ್ತಕ್ಕೂ ಹೆಚ್ಚು ಶಸ್ತ್ರಾಸ್ತ್ರಗಳು ಇಂದಿಗೂ ರಷ್ಯಾದಿಂದಲೇ ಬರ್ತವೆ. ಅಂಥ ಆಯಕಟ್ಟಿನ ಸಂಬಂಧವನ್ನ ಅಮೆರಿಕದ ಒತ್ತಡಕ್ಕೆ ಮಣಿದು ಒಂದೇ ದಿನದಲ್ಲಿ ಕಡಿದುಕೊಳ್ಳಲು ಸಾಧ್ಯ ಇಲ್ಲ. ತನ್ನ ಇಂಧನ ಭದ್ರತೆ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯೇ ನಮಗೆ ಮುಖ್ಯ ಅಂತ ಭಾರತ ಅಮೆರಿಕಕ್ಕೆ ಸ್ಪಷ್ಟವಾಗಿ ಹೇಳಿದೆ. ಆದರೆ ಕೇಳುವ ಪರಿಸ್ಥಿತಿಯಲ್ಲಿ ಟ್ರಂಪ್ ಇಲ್ಲ ಅಷ್ಟೇ. ಆದರೆ ಈ ಜಾಗತಿಕ ಸಂಘರ್ಷದಲ್ಲಿ ಭಾರತದ ಮುಂದಿನ ನಡೆ ಏನು? ಟ್ರಂಪ್ ಒತ್ತಡಕ್ಕೆ ಮಣಿದು ರಷ್ಯಾಕ್ಕೆ ಕೈಕೊಡುತ್ತಾ ಅಥವಾ ಅಮೆರಿಕಕ್ಕೆ ಸೆಡ್ಡು ಹೊಡೆದು ಹೊಸ ದಾರಿಗಳನ್ನು ಹುಡುಕುತ್ತಾ? ಸದ್ಯಕ್ಕೆ ಭಾರತ ಕಾದು ನೋಡುವ ತಂತ್ರದ ಮೊರೆ ಹೋಗಿದೆ. ಯಾವುದೇ ಪ್ರತೀಕಾರದ ಕ್ರಮಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿಲ್ಲ. ಆದರೆ ಒಂದು ಮಾತು ಸ್ಪಷ್ಟ, ಟ್ರಂಪ್ ಅವರ ಅಮೆರಿಕ ಫಸ್ಟ್ ನೀತಿಗೂ ಮೋದಿಯವರ Make in India ಕ್ಕೂ ನೇರ ಸಂಘರ್ಷ ಶುರುವಾಗಿದೆ. ಈ ವ್ಯಾಪಾರ ಯುದ್ಧ ಭಾರತದ ಆರ್ಥಿಕತೆಯ ಪರೀಕ್ಷೆಯಷ್ಟೇ ಅಲ್ಲ, ಜಾಗತಿಕ ವೇದಿಕೆಯಲ್ಲಿ ನಮ್ಮ ಸ್ವಾಭಿಮಾನದ ಅಗ್ನಿ ಪರೀಕ್ಷೆಯೂ ಹೌದು. ಈ ಚದುರಂಗದಾಟದಲ್ಲಿ ಭಾರತ ಹೇಗೆ ಚೆಕ್ಮೇಟ್ ನೀಡಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಒಂದಂತೂ ಸತ್ಯ, ಈ ಸಂಘರ್ಷವನ್ನ ಇಡೀ ಜಗತ್ತು ಕುತೂಹಲದಿಂದ ನೋಡ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.